ಮೈಸೂರು ತಾಲೂಕು ಕಡಕೋಳ ಗ್ರಾಮದ ಕಾಳಮ್ಮ ಬೀರೇಶ್ವರ ದೇವಾಲಯದ ಬಳಿ ಇರುವ ಬಿಕೆಟಿ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಏರ್ಪಡಿಸಲಾಗಿದ್ದ 7ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಸಮಾರಂಭದ ಅಧ್ಯಕ್ಷತೆ ಮತ್ತು ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ಮಾತನಾಡಿದ ನಾಗರಾಜು ಅವರು, ನಮ್ಮ ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಜೊತೆಗೆ ವಿದ್ಯಾರ್ಥಿಗಳನ್ನು ಒಳ್ಳೆಯ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸಬೇಕು ಎಂಬುವ ಗುರಿ ನಮ್ಮದು ಎಂದು ಶಾಲೆಯ ಸಂಸ್ಥಾಪಕ ಹಾಗೂ ಕಾಳಮ್ಮ ಬೀರೇಶ್ವರ ಸ್ವಾಮಿ ಟ್ರಸ್ಟಿನ ಅಧ್ಯಕ್ಷರಾದ ಬಿ ನಾಗರಾಜು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
Thanks to one and all.
ಚೆನ್ನಾಗಿರೋದ್ರಿಂದ ಎಲ್ಲ ಮಕ್ಕಳು ಇಲ್ಲಿ ಸೇರ್ಸಕ್ಕೆ ಇಷ್ಟಪಡ್ತಾ ಇದ್ದಾರೆ. ನಾನಾದರೂ ಆಸೆ ಪಡೋದಿಷ್ಟೇ, ಇದೊಂದು ಸಣ್ಣದಾಗಿ ಶುರುವಾಗಿದ್ರು ನಮ್ಮ ಕಡಕೋಳ ಗ್ರಾಮಕ್ಕೆ ಇದು ಬಹಳ ಮುಖ್ಯವಾಗಿ ಬೇಕಾಗಿತ್ತು. ಇನ್ನೂ ಇದು ಬೃಹದಾಕಾರವಾಗಿ ಬೆಳೆದು ಕಾಲೇಜು ಎಲ್ಲ ರೀತಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಬೇಕು. ನಮ್ಮ ಇಡೀ ಮೈಸೂರು ತಾಲೂಕಿನಲ್ಲಿ ಈ ರೀತಿ ಫೆಸಿಲಿಟಿ ಯಾವ ಗ್ರಾಮಕ್ಕೂ ಸಿಗಲಿಲ್ಲ. ಸುಮಾರು 8-10 ಎಕರೆ ಜಮೀನಿದೆ. ಇಲ್ಲಿ ಕಾಲೇಜ್ ಮಾಡಲಿಕ್ಕೆ ಭಾಳ ಅನುಕೂಲ ಇದೆ. ರೆಸಿಡೆನ್ಷಿಯಲ್ ಸ್ಕೂಲು ಮಾಡ್ಬೋದು. ಬಟ್ ಏನಪ್ಪ ಅಂದರೆ ನಮ್ಮ ಗ್ರಾಮದ ಜನತೆ ಸಹಕಾರ ಕೊಡಬೇಕು. ಅಧ್ಯಕ್ಷರು ಭಾಳ ಆಸೆ ಇಟ್ಕೊಂಡು ಕೆಲಸ ಪ್ರಾರಂಭ ಮಾಡಿದ್ದಾರೆ. ಟ್ರಸ್ಟಿನ ಸದಸ್ಯರುಗಳು ಕೂಡ ಭಾಳ ಶ್ರದ್ಧೆ ಇಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರೂ ಸಹಕಾರ ಕೊಟ್ಟು ಈ ಶಾಲೆನ ಇನ್ನೂ ಹೆಚ್ಚಿನ ಏಳಿಗೆ ಆಗಬೇಕು. ಸುತ್ತ ನಮ್ಮ ಮೈಸೂರು ತಾಲೂಕಿನಲ್ಲಿ ಒಳ್ಳೆ ಸ್ಕೂಲು ಅನ್ನೋದು ಹೆಸರು ತಗೋಬೇಕು ಅನ್ನೋದು ನನ್ನ ಆಸೆ. ಮತ್ತು ಈ ದಿವಸ ನನಗೆ ಕರೆದು ಇಲ್ಲಿ ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಟ್ರಸ್ಟಿನ ಅಧ್ಯಕ್ಷರಿಗೂ ಸದಸ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದರಲ್ಲಿ ಒಬ್ರು ಇಲ್ಲ ಇಬ್ರು ಇಲ್ಲ ಅನ್ನೋದಲ್ಲ, ಪ್ರತಿ ಒಬ್ಬರ ಸಹಕಾರನೂ ಒಬ್ಬ ವ್ಯಕ್ತಿ ಮುಂದಾಳತ್ವ ತಗೋತಾರಂತಂದ್ರೆ ಅದು ಒಬ್ಬನ ಕಡೆಯಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅದು ಬೆನ್ನಿಂದ ಎಲ್ಲರೂ ಒಂದು ಸೈನ್ಯದ ರೀತಿ ಕೆಲಸ ಮಾಡಿದಾಗ ಮಾತ್ರ ಏನಾದ್ರು ಒಂದು ಸಾಧನೆ ಮಾಡಕ್ಕೆ ಸಾಧ್ಯ. ಅದ್ರಲ್ಲಿ ನಾನೊಬ್ಬ ನಿಮಿತ್ತ ಮಾತ್ರ. ಈ ನನ್ನ ಟ್ರಸ್ಟಿನ ನನ್ನ ಗ್ರಾಮದ ಎಲ್ಲರೂ ಪ್ರತಿಯೊಬ್ಬರ ಸಹಕಾರದಿಂದ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಮುಂದೆ ನಮ್ಮ ಸಂಸ್ಥೆಯಿಂದ ಹಲವಾರು ರೀತಿ ಶೈಕ್ಷಣಿಕವಾದಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತೇಳಿ, ಯಾಕಂದ್ರೆ.
ಶಿಕ್ಷಣ ಒಂದು ಬರೀ ಶಿಕ್ಷಣವಾಗಿ ಕೊಟ್ಟರೆ ಸಾಲದು, ಅದರಲ್ಲಿ ಧಾರ್ಮಿಕವಾದ ವಿಧಿ ವಿಧಾನಗಳು ಅಡಗಿರಬೇಕು. ಸಂಸ್ಕಾರಯುತವಾದಂಥ ಮಕ್ಕಳನ್ನ ನಾವು ಇಲ್ಲಿಂದ ತಯಾರು ಮಾಡಬೇಕು ಅನ್ನೋ ಒಂದು ಮಹತ್ತರವಾದ ಆಶಯ ನಮ್ಮ ಈ ಸಂಸ್ಥೆ ಹೊಂದಿದೆ. ಇದೆಲ್ಲರ ಮುಖಾಂತರ ನಮ್ಮ ಸಂಸ್ಥೆ ಮುಂದೆ ಒಳ್ಳೆಯ ವಿದ್ಯಾಭ್ಯಾಸಕ್ಕೆ ಮಾತ್ರ ನಾವು ಆದ್ಯತೆ ಕೊಟ್ಟು ಹೆಚ್ಚಿನ ಸವಲತ್ತುಗಳನ್ನು ಕೂಡ ನಾವು ಒದಗಿಸ್ತಾ ಇದ್ದೀವಿ. ಈಗಾಗಲೇ ನಾವು ನಮ್ಮ ಶಾಲೆಯಲ್ಲಿ ಒಂದು ಡಿಜಿಟಲ್ ಬೋರ್ಡ್ ವ್ಯವಸ್ಥೆ ಕೂಡ ನಾವು ಹೊಂದಿದ್ದೇವೆ. ಮಕ್ಕಳಿಗೆ ಒಳ್ಳೆಯ ಸಾರಿಗೆ ವ್ಯವಸ್ಥೆ ಇದೆ, ಕುಡಿಯ ನೀರಿನ ವ್ಯವಸ್ಥೆ ಇದೆ, ಮತ್ತು ಭದ್ರತೆಗೋಸ್ಕರ CCTV ವ್ಯವಸ್ಥೆ ಪ್ರತಿಯೊಂದು ರೂಮ್ನಲ್ಲೂ ಕೂಡ ನಾವು ಮಾಡಿದ್ದೇವೆ. ಇಲ್ಲಿ ಇದುವರೆಗೂ ಯಾವ್ದಾದ್ರು ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ನೀವೆಲ್ಲ ಅದನ್ನು ಮನಸ್ಸಿಗೆ ಹಾಕದೆ ಅದನ್ನು ನಮ್ಮ ಗಮನಕ್ಕೆ ತಂದು ನೀವು ಕೂಡ ನಮ್ಮ ಜೊತೆ ಸೇರಿ ಇದು ನಿಮ್ಮ ಶಾಲೆಯ ಮನೋಭಾವದಿಂದ ಸಹಕರಿಸ್ತೀರಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಪಬ್ಲಿಕ್ ಶಾಲೆಯಲ್ಲಿ 7ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಸಮಾರಂಭಕ್ಕೆ ನಾವು ಕರೆದಂಥ ಎಲ್ಲ ಸ್ನೇಹಿತರು, ಹಿರಿಯರು ತುಂಬ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಬಂದಿದ್ದಾರೆ. ಅದರಲ್ಲಿ ನಮ್ಮ ಗ್ರಾಮದ ಹಿರಿಯರು, ಮುತ್ಸದಿಗಳಾದಂಥ ಸನ್ಮಾನ್ಯ ಆದಿರಾಜಣ್ಣವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರೇ ಹಾಗೂ ಹಿರಿಯರೇ, ಹೆಚ್ಚಿನದಾಗಿ ಮುಂಭಾಗದಲ್ಲಿರ್ತಕ್ಕಂಥ ಪುಟಾಣಿ ಮಕ್ಕಳೇ ಹಾಗೂ ಈ ವರ್ಷ ಪ್ರಥಮ ಬಾರಿಗೆ ಈ ನಮ್ಮ ಶಾಲೆಯಲ್ಲಿ 10ನೇ ತರಗತಿಯ ಪರೀಕ್ಷೆಯನ್ನು ಬರೆಯಲು ಅಣಿಯಾಗಿರ್ತಕ್ಕಂಥ ನನ್ನ ಮುದ್ದು ಮಕ್ಕಳಿಗೆ ಆ ತಾಯಿ ಕಾಳಿಕಾಂಬೆಯು ಹಿಂದೆ ಕವಿರತ್ನ ಕಾಳಿದಾಸನಿಗೆ ನಾಲಿಗೆ ಮೇಲೆ ಓಂಕಾರ ಬರೆದಂತೆ ಈ ನನ್ನ ಶಾಲೆಯಲ್ಲಿ ಓದ್ತಿರ್ತಕ್ಕಂಥ ಆ ಮಕ್ಕಳಿಗೂ ಕೂಡ ಆ ತಾಯಿ ಅವಳ ಒಂದು ಆಶೀರ್ವಾದವನ್ನು ಮಾಡಲಿ ಅಂತ ನಾನು ಮನಪೂರ್ವಕವಾಗಿ ಬೇಡ್ತಾ, ಈ ನಮ್ಮ ಸಂಸ್ಥೆ ಇದು ನಮ್ಮ ಬೀರೇಶ್ವರ ಕಾಳಮ್ಮ ಟ್ರಸ್ಟ್ನ ಅಡಿಯಲ್ಲಿ ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದು. ಇದಕ್ಕೆ ನಾವು ಹೆಸರಿಟ್ಟಿರೋದು ಏನಂದರೆ BKT public ಶಾಲೆ. B ಅಂದರೆ ಬೀರೇಶ್ವರ, K ಅಂದರೆ ಕಾಳಮ್ಮ, T ಅಂದರೆ ಟ್ರಸ್ಟ್. ಅದರ ಪಕ್ಕದಲ್ಲಿ ಪಬ್ಲಿಕ್ ಶಾಲೆ ಅಂತ ಮಾಡಿದ್ದೀವಿ. ಇದರ ಅರ್ಥ ಏನಪ್ಪ ಅಂತಂದರೆ, ನಮ್ಮ ಕಡಕೋಳ ಮತ್ತು ನಮ್ಮ ನಾಲ್ಕು ಊರು, ನಾವು ಏನೇ ಮಾಡಿದ್ರು ಕಡಕೋಳ ಅಂತ ಹೇಳ್ತೀವಿ. ಕೇಂದ್ರ ಸ್ಥಾನ ಕಡಕೋಳ ಆಗಿರೋದ್ರಿಂದ ಕರಡಿಮಲೈನುಂಡಿ, ಬೀರೇಗೌಡನುಂಡಿ, ಹೊಂಗರ್ನಂಜೈನುಂಡಿ, ಕಡಕೋಳ, ಇದೆಲ್ಲನೂ ಸೇರಿಸಿ ನಾವು ಕೇಂದ್ರ ಸ್ಥಾನವಾಗಿ ಕಡಕೋಳ ಅಂತ ಕೇಳ್ತೀವಿ. ಹಂಗಾಗಿ ಇದು ಪಬ್ಲಿಕ್ ಶಾಲೆ ಅಂದರೆ ಪ್ರತಿಯೊಬ್ಬ ನಮ್ಮ ಕಡಕೋಳದ ನಾಗರಿಕ ಬಂಧುಗಳು ಇದು ನನ್ನ ಶಾಲೆ, ಇದು ಯಾವುದೋ ಒಂದು ಒಬ್ಬರು ಸೇರಿದ್ದು ಅನ್ನೋ ಮನೋಭಾವ ಬಿಟ್ಟು ಇದೆಲ್ಲ ಇದು ನನ್ನ ಶಾಲೆ ಅನ್ನೋ ಮನೋಭಾವ ಇಟ್ಟು ಇಲ್ಲಿ ಏನೇ ಸಾಧನೆಗಳಾದರೂ ಸಹ ಇದರ ಸಾಧನೆ ಕಡಕೋಳಕ್ಕೆ ಬರುತ್ತೆ ವಿನಃ ಯಾವ ಒಬ್ಬ ವ್ಯಕ್ತಿಗೋ ಅಥವಾ ಯಾವುದೋ ಒಂದು ಸಮಾಜಕ್ಕೋ ಸಲ್ತಕ್ಕದ್ದಲ್ಲ. ಇವತ್ತು ಈ ಒಂದು ಸಮಾರಂಭದಲ್ಲಿ ಬಹುಶಃ ಇಲ್ಲಿ ಒಂದು 2ರಿಂದ 2.5 ಸಾವಿರ ಜನ ಬಂದಿದ್ದೀರಾ. ತಾಯಂದಿರು, ಅಣ್ಣಂದಿರು, ತಂದೆಂದಿರು ಎಲ್ಲರೂ ಬಂದಿದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸದಿಂದ ಇದು ಮೊದಲನೇ ವರ್ಷದಿಂದ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ ನಿಮ್ಮ ಸಹಕಾರಕ್ಕೆ ನಾನು ಇಲ್ಲಿಂದಲೇ ಕೈ ಮುಗಿತೀನಿ. ಇದ್ರ ಜೊತೆಗೆ.